ಪದವಿ ವ್ಯಾಸಂಗವು ವಿದ್ಯಾರ್ಥಿಗಳಿಗೆ ಸದೃಢ ಬದುಕನ್ನು ಕಟ್ಟಿಕೊಂಡು ಸಾಧನೆ ಮಾಡಲು ನಿರ್ಣಾಯಕ ಘಟ್ಟವಾಗಿದೆ ಎಂದು ಆರ್ ಟಿ ಒ ಅಧಿಕಾರಿ ಮಲ್ಲಿಕಾರ್ಜುನ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕೃಷ್ಣರಾಜಪೇಟೆ ಪಟ್ಟಣದ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನ ಕಚೇರಿ ಹಾಗೂ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಆರ್ ಟಿ ಒ ಅಧಿಕಾರಿ ಮಲ್ಲಿಕಾರ್ಜುನ್ ವಿದ್ಯಾರ್ಥಿ ಜೀವನದಲ್ಲಿ ಪದವಿ ವ್ಯಾಸಂಗವು ನಿರ್ಣಾಯಕ ಘಟ್ಟವಾಗಿದೆ ಪದವಿ ಪರೀಕ್ಷೆಯ ನಂತರ ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಿದರೆ ಖಂಡಿತವಾಗಿಯೂ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸುವ ಜೊತೆಗೆ ತಾಲೂಕಿನ ಕೀರ್ತಿ ಹಾಗೂ ಗುರು ಹಿರಿಯರು ಮತ್ತು ತಂದೆ ತಾಯಿಗಳ ಹೆಸರನ್ನು ಬೆಳಗಿ ಸಾಧನೆ ಮಾಡಬಹುದಾಗಿದೆ ಆದರೆ ನಮ್ಮಲ್ಲಿ ಸಾಧನೆ ಮಾಡಲೇಬೇಕು ಎನ್ನುವ ದೃಢ ನಿರ್ಧಾರ ಇರಬೇಕು ಎಂದು ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮದಲ್ಲಿ ಯಾವುದೇ ವಿಜ್ಞಾನ ಬಾರದೆಂದು ಪ್ರಾರ್ಥನೆ ಮಾಡಲು ಬರುತ್ತಿದ್ದಾರೆ ಸೆಕೆಂಡ್ ಇಯರ್ ಬಿ ಅವರು ಎಲ್ಲ ಒಬ್ಬರು ದೀಪ ಇಟ್ಕೊಳ್ಳಿ ಇನ್ನೆಲ್ಲ ಕೈ ಬಿಡಿ ಹಾಗೆ ನಿಂತ್ಕೊಳ್ಳಿ ಹಾಗೆ ಹಾಗೆ ರೀ ಮೇಡಮ್ ಪಕ್ಕ ಬನ್ನಿ ಸ್ವಲ್ಪ ಹಾ ಎಜುಕೇಶನ್ ಅಲ್ಲಿ ಇದ್ದರೆ ಇದ್ರೆ ಯಾವುದೇ ಕಾರಣಕ್ಕೂ ಎಜುಕೇಶನ್ ಮಾಡಕ್ಕಾಗಲ್ಲ ಇದು ನನ್ನ ಅನುಭವ ಕಾರಣ ಇಷ್ಟೇ ನಾವು ಡಿಗ್ರಿಲಿದ್ದಾಗ ನನ್ನ ಫ್ರೆಂಡ್ ಒಬ್ರು ಪ್ರಿನ್ಸಿಪಾಲ್ ಇದ್ರೆ ಸತ್ಯ ಅಂತೇಳಿ ಡಿ ಸತ್ಯ ಅಂತ ಡಿಗ್ರಿ ಕಾಯಿ ಕೆ ಪಿ ಎಸ್ ಸಾರೆ ಪ್ರಿನ್ಸಿಪಾಲ್ ಅವರು ನಾನು ಒಂದೇ ಕ್ಲಾಸ್ ಮೇಟವರು ಇದೇ ರೀತಿ ಕ್ಲಾಸ್ ಡೇ ಬಂದಾಗ ಅವ್ರನ್ನ ವೇದಿಕೆ ಕರೋದು ನೀವೇನೇನು ಆಯ್ತೀರಿ ಅಂತ ನೀವೇನೇನು ಆಯ್ತೀರಿ ಮುಂದಕ್ಕೆ ಡಿಗ್ರಿ ಮಾಡಿದ ಮೇಲೆ ಬಂದು ಹೇಳಿ ಅಂತ ಸತ್ಯ ಹೇಳಿದರು ನಾನು ಲಾಯರ್ ಆಯ್ತೀನಿ ಅಂತ ನಾನು ಹೇಳಿದ್ರು ಲೆಚ್ಚರಾಯ್ತೀನಿ ಅಂತ ಅದು ಕೇಸ್ ಉಲ್ಟಾ ಆಯಿತು ಅವ್ರ ಲೆಚ್ಚರಾದರು ನಾನು ಲಾಯರ್ ಅಂದರೆ ಆ ಸಂದರ್ಭ ಸಮಯ ಅವೆಲ್ಲ ಅನುಕೂಲಕ್ಕೋಸ್ಕರ ಆ ಥರ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ ಅದು ಈಗಲೂ ಇದೆ ಭಾವನೆ ಅವರು ಅವರು ಹೇಳ್ತಾರೆ ಯಾವುದಾದ್ರೂ ಫಂಕ್ಷನ್ ಬಂದಾಗ ನಿಮ್ಮ ಫಂಕ್ಷನ್ ಬಂದಾಗ ಹೇಳಿರಬೇಕು ಯಾವುದೋ ಇದ್ದಾಗ ಅದನ್ನು ಪ್ರಿನ್ಸಿಪಾಲ್ ಸತ್ಯ ಡಿ ಬಿ ಸತ್ಯ ಹಾಗೆ ನಿಮ್ಮ ಎಜುಕೇಷನ್ನು ನೀವು ಎಷ್ಟು ಉನ್ನತವಾಗಿ ಓದ್ತಿರೋ ಮುಂದಕ್ಕೆ ಇಲ್ಲಿಂದ ಹೋದಾಗ ಡಿಗ್ರಿ ಮೇಲೆ ಡಿಗ್ರಿ ಆದಮೇಲೆ ಹಲವಾರು ಫಲಗಳಿವೆ ಒಂದೇ ಇಲ್ಲ ಹಲವಾರು ಪರಗಳಿದೆ ನಿಮಗೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಒಂದು ಡಿಗ್ರಿ ಆದಮೇಲೆ ಯಾವ ಪಳಿಕಾರು ತಿಳ್ಬೋದು ಇನ್ನೊಂದು ಏನಂದರೆ ಕಾಮರ್ಸು ಆರ್ಟ್ಸು ಕಾಮರ್ಸಿಂದ ಆರ್ಟ್ಸಿಗೆ ಬರ್ಬೋದು ಆರ್ಟ್ಸಿಂದ ಕಾಮರ್ಸ್ ಹೋಗ್ತಾಗಲ್ಲ ಇದು ವ್ಯತ್ಯಾಸ ಇರಲಿ ಆ ಕಾರಣದಿಂದ ಕಾಮರ್ಸ್ಗೆ ಹೋದರೆ ಆರ್ಟ್ಸ್ಗೆ ಎಲ್ಲಿ ಪೇಪರ್ಗೂ ಬರ್ಬೋದು ಆ ಕಾರಣದಿಂದ ನೀವೆಲ್ಲ ಹೆಚ್ಚು ವಿದ್ಯಾಭ್ಯಾಸ ಮಾಡಿ ಮತ್ತು ಈ ಕಾಲೇಜಿಗೆ ಕೀರ್ತಿ ತಗೊಂಡು ಬನ್ನಿ ಮತ್ತು ನಿಮ್ಮ ಜನಸಂಖ್ಯೆನ ನೀವು ಹೆಚ್ಚು ಮಾಡ್ಬೋದು ಈಗ ಅಂದರೆ ನಿಮ್ಮ ಸಹೋದರಿಗಳಿಗೆ ಹೇಳಿ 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 ನೀವು ಸ್ಟೂಡೆಂಟ್ನ ತರ್ಬೋದು ಈ ಕಾಲೇಜು ನಿಮಗೋಸ್ಕರ ಇದೆ ನೀವು ನಿಮಗೋಸ್ಕರ ಅವರು ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಿ ಮಾತನಾಡಿದ ನನ್ನ ಆಸೆ ಇದ್ದ ಹೇಳಿ ಇಲ್ಲಿ ಕೆಆರ್ ಬಿಲ್ಡಿಂಗ್ ನನ್ನ ಬಿಲ್ಡಿಂಗಲ್ಲಿ நர்சிங் கலேஜ் மாசு அப்போ நான் அனுப்பி அது நான் சிவகங்கை அவர் அந்த கடை கமனே இன்னொரு பாராமெடிக்கலு கலேஜ் இல்லை கன आफ़ीस कंप्यूटर या ಪ್ರಸ್ತಾಪ ಮಾಡೋದು ಎರಡು ನರ್ಸಿಂಗ್ ಕಾಲೇಜು ಮತ್ತು ಪ್ಯಾರಾಮೆಡಿಕಲ್ಲು ಅದನ್ನು ನಾನು ಸರ್ಕಾರದ ಮುಂದೆ ಏನು ಮಾಡಿಸ್ಬೇಕು ಅದಕ್ಕೆ ನರ್ಸಿಂಗ್ ಕಾಲೇಜು ಮಾಡೋಕ್ಕೆ ನಮ್ಮದೇ ಹಾಸ್ಪಿಟ್ಲ್ ಐತಲ್ಲೇ ಅದು ಮೂರು ಬೆಳೆ ಹಾಸ್ಪಿಟ್ಲು ಅದರಿಂದ ಮುಂದುವರೆ ಆಗುತ್ತೆ ಪ್ಯಾರಾಮೆಡಿಕಲ್ ಅದನ್ನು ಮತ್ತು ಆ ಪ್ಯಾರಾಮೆಡಿಕಲ್ಲು ಹೋಗಿದ್ರೆ ಎಲ್ ಬೆಳೆಯವರು ಜನ ಅಲ್ಲಿ ಎರಡು ಕಾಲೇಜುಗಳಿಗೆ

त पोषक डिग्री मार्से ॿोलिसमकूरमर ಅದರಿಂದ ನೀವಾದ್ರ ಎಷ್ಟು ತಿರುಕೊಂಡಿರೋ ಗೊತ್ತಿಲ್ಲ ಬಹುಶಃ ನಿಮ್ಮಲ್ಲಿ ನಾವು ಬಿ ಎ ಮಾಡ್ತಾ ಇದ್ದೀವಿ ಅಥವಾ ಬಿ ಕಾಮ್ ಮಾಡ್ತಾ ಇದ್ದೀವಿ ಅನ್ನೋದ್ರಲ್ಲಿ ಇರಿಗೇ ಇದೆಯೋ ಅಥವಾ ಇದೆಯೋ ಗೊತ್ತಿಲ್ಲ ಅದನ್ನ ನೀವೇಳ್ಬೇಕಾಗಿದೆ ನಾನು ನನ್ನ ಅನುಭವದ ಮಾತನ್ನ ಒಂದ್ ಎರಡು ನಿಮಿಷದಲ್ಲಿ ಹೇಳ್ತೀನಿ ಯಾಕೆಂದ್ರೆ ಹೆಚ್ಚು ಮಾತಾಡುವಂಥದ್ದಕ್ಕಿಂತ ಈ ಈ ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದಂತ ಔಚಿತ್ಯ ಅದನ್ನು ಮಾತಾಡ್ತೀನಿ ಇಲ್ಲಿ ನಿಮ್ಮ ನಿಮ್ಮ ಮುಂಭಾಗದಲ್ಲಿ ಇಲ್ಲಿ ಕೂತಿದ್ದಾರೆ ಇಲ್ಲಿ ಲೆಕ್ಚರರ್ಸ್ ಕೂತಿದ್ದಾರೆ ಇಲ್ಲಿ ನಾವು ಇಲ್ಲವರು ಲಾಯರ್ ಕೂತಿದ್ದಾರೆ ನಮ್ಮ ಗೌರ್ಮೆಂಟ್ ಅಭಿಷೇಕ್ ಕೂತಿದ್ದೀನಿ ಇಲ್ಲಿ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥ ಸಂಸ್ಥಾಪಕ ಮಾಧ್ಯಮ ವಿಧರಿದ್ದಾರೆ ಅವ್ರ ಮಾಧ್ಯಮಕ್ಕೆ ಬರೋಕ್ಕಿಂತ ಮುಂಚೆ ಅವರು ಕೂಡ ಒಂದು ಉದ್ಯೋಗನ ಆಸರಿಸಿದ್ದಂಥವ್ರೆ ಕಲ್ಪತರು ಕಾಲೇಜಿಂದ ನಡೆಸ್ತಾ ಇರ್ತಕ್ಕಂಥವ್ರನ್ನು ಕೂಡ ಒಳ್ಳೆಯ ಉದ್ಯೋಗ ಸಿಕ್ಕಿ ಬೇರೆಂತ ಬಿದ್ದಿದ್ರೆ ಅವರು ಕೂಡ ವಿದ್ಯಾಸಂಸ್ಥೆ ಮಾಡೋಕ್ಕೊಂದು ಬರ್ತೀವಿ ಅವ್ರ ವಿದ್ಯಾಸಂಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸೋಷಿಯಲ್ ಸರ್ವಿಸ್ ಆ ಇದಕ್ಕೋಸ್ಕರ ಮಾಡಿದ್ದಾರೆ ಇವರು ವಕೀಲರಾಗಿ ಮಾಡ್ತಾ ಇರ್ತಕ್ಕಂಥದ್ದು ಸೇವೆ ಮಾಡ್ತಾ ಇದ್ದೀರಿ ನನ್ನ ಸಂಸಾರವನ್ನು ಸಾಧಿಸಬೇಕು ಅದರಲ್ಲಿ ಸಮಾಜದಲ್ಲಿ ಒಬ್ಬ ಗೌರವ ಗೌರವಾನ್ವಿತ ವ್ಯಕ್ತಿಯಾಗಿ ಪ್ರತಿಷ್ಠಿತ ವ್ಯಕ್ತಿ ಅಂತ ಇದು ಗೌರವಾನ್ವಿತ ವ್ಯಕ್ತಿಯಾಗಿ ಸಂಭಾವಿತ ವ್ಯಕ್ತಿಯಾಗಿ ಬದುಕಬೇಕು ಅಂತ ಒಂದು ಬದುಕನ್ನು ಮಾಡ್ತಾ ಇದ್ದಾರೆ ನೀವೆಲ್ಲ ವಿದ್ಯಾರ್ಥಿ ಇದ್ದೀರಿ ಈಗ ಪದವಿ ಅಂತ ನೀವು ಪದವಿ ಅನ್ನುವಂಥದ್ದು ಇಷ್ಟೊತ್ತವರೆಗೂ ಅವರು ಕೂಡ ಹೇಳಿದ್ರು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನಿಗೆ ಒಂದು ಸೆಂಟರ್ಸ್ನ ಮಾಡಬೇಕು ಕಂಪ್ಯೂಟರ್ ಎಜುಕೇಷನ್ನಿಗೆ ಏನಾದರೂ ಒಂದು ಸಾಧ್ಯತೆಗಳನ್ನು ಕೊಡಬೇಕು ಇಂಗ್ಲೀಷ್ ಕಲಿಕೆಯ ಬ ಬಗ್ಗೆ ಇಲ್ಲಿ ನಮ್ಮ ಹುಡುಗರಿಗೆ ಇರ್ತಕ್ಕಂಥ ಇಂಗ್ಲೀಷ್ನಲ್ಲಿ ಸ್ವಲ್ಪ ಕೂರಿದ್ದೀರಾ ನೀವು ನಿಮ್ಮನ್ನು ಇಂಪ್ರೂವ್ ಮಾಡೋದಕ್ಕೆ ಉದ್ಯೋಗದ ಅವಕಾಶ ಸಿಗುತ್ತೆ ಅಂತ ಉದ್ದೇಶದಿಂದ ಇಂಗ್ಲೀಷಿಂದ ಅಂತ ಹೇಳ್ತಾ ಇದ್ದಾರೆ ನಿಮ್ಗೊಂದು ವಿಚಾರ ಹೇಳ್ತೀನಿ ನಾನು ಈ ಗ್ರ್ಯಾಜುಯೇಷನ್ನ ಏನಿದೆ ಬಿ ಎ ಇರ್ಬೋದು ಬಿ ಎಸ್ ಸಿ ಇರ್ಬೋದು ಬಿ ಕಾಮ್ ಇರ್ಬೋದು ಅಥವಾ ಇಂಜಿನಿಯರಿಂಗ್ ಇರ್ಬೋದು ಅಥವಾ ಮೆಡಿಕಲ್ ಇರ್ಬೋದು ಈ ಐದರಲ್ಲಿ ಯಾವ್ದು ವ್ಯತ್ಯಾಸ ಇಲ್ಲ ಇಂಜಿನಿಯರಿಂಗ್ ಮಾಡಿದವರು ಮಾತ್ರ ದೊಡ್ಡವರು ಮೆಡಿಕಲ್ ಮಾಡಿದವರು ಅದಕ್ಕಿಂತ ದೊಡ್ಡವರು ಬಿ ಎ ಮಾಡಿದವರು ಕಡಿಮೆ ಅಂತ ಯಾರು ತಿಳ್ಕೊಳ್ಬೋದು ಬಿ ಎ ಮಾಡಿರಿ ಕ್ವಾಲಿಫೈಯಿಂಗ್ ಸರ್ವೀಸು ಕ್ವಾಲಿಫೈಯಿಂಗ್ ಎಜುಕೇಷನ್ ಸ್ಟ್ಯಾಂಡರ್ಡು ಯು ಪಿ ಎಸ್ ಸಿ ಎಕ್ಸಾಮ್ ಬರೆಯೋರ್ಗು ಕೂಡ ಬಿ ಎ ಮಾಡಿರ್ತಕ್ಕಂಥವ್ರು ಕೂಡ ಅರ್ಮೇಳ್ತಾರೆ ನೀವು ಕೂಡ ಯು ಪಿ ಎಸ್ ಸಿ ಎಕ್ಸಾಮಿನೇಷನ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಿಲಿಟಿ ಬರುತ್ತೆ ಅದರಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ಓದೋರಿಗೆ ಮಾತ್ರ ಎಲಿಜಿಬಿಲಿಟಿ ಬರುತ್ತೆ ಸರ್ಕಾರಿ ಕಾಲೇಜಲ್ಲಿ ಓದೋರಿಗೆ ಎಲಿಜಿಬಿಲಿಟಿ ಬರಲ್ಲ ಅಂತ ಏನಿಲ್ಲ ಎಲ್ಲರೂ ಒಂದೇ ನೀವು ಯೂನಿವರ್ಸಿಟಿಯಿಂದ ರೆಕಗ್ನೈಸ್ಡ್ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ನ ನೀವು ಯಾರ್ಯಾರು ತೊಗೋತೀರಾ ನೀವು ನೀವು ತಗೊಂಡಂಥವ್ರು ಎಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನಿಗೆ ಸ್ಟೇಟ್ ಸರ್ವೀಸಲ್ಲಾದರೆ ಕೆ ಎ ಸಿಗೆ ಸೆಂಟ್ರಲ್ ಸರ್ವೀಸಿಗೆ ಅಂದರೆ ಯು ಪಿ ಸಿಗೆ ಯು ಪಿ ಎಸ್ಸಿನಲ್ಲಿ ಎಲ್ಲರೂ ತಿಳ್ಕೊಂಡಿದ್ದೀರಾ ಬಹುಶಃ ಎಲ್ಲರೂ ಐ ಎ ಎಸ್ ಐ ಪಿ ಎಸ್ ಐ ಎ ಐ ಆರ್ ಎಸ್ ಐ ಎಚ್ ಎಸ್ ತಿಳ್ಕೊಂಡಿರ್ತೀರಾ ಅಂತ ಹೇಳ್ಕೊಟ್ಟಿದ್ದ ಪ್ರತಿ ವರ್ಷ ಯು ಪಿ ಎಸ್ ಸಿ ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ನೀವು ಚೆಕ್ ಮಾಡಿದ್ರೆ ಯು ಪಿ ಎಸ್ ಸಿ ಗೂಗಲ್ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದ್ರೆ ಪ್ರತಿ ದಿನದ ಅವರ ನಿಮ್ಮ ಟೈಮ್ ಟೇಬಲ್ ಹೇಗಿರುತ್ತೋ ನಿಮ್ಮದು ಒಂದು ಕ್ಲಾಸು ಬಿ ಎಗೆ ಹೋದಾಗ ಕೋರ್ಸಸ್ ಏನಿದೆ ಬಿ ಕಾಮಿಗೆ ಏನು ಕೋರ್ಸಸ್ ಇದೆ ಡೇಟ್ ಆಫ್ ಅಡ್ಮಿಷನ್ ಅಡ್ಮಿಷನ್ ಆದ ದಿನದಿಂದ ಸೋಮವಾರದಿಂದ ಶನಿವಾರದವರೆಗೆ ನಿಮ್ಮ ಟೈಮ್ ಟೇಬಲ್ ಯಾವ ರೀತಿ ಇರುತ್ತೋ ಅದಾದ ನಂತರ ನಿಮಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಎಕ್ಸಾಮಿನೇಷನ್ಗೆ ಅಡ್ಮಿಷನ್ ಟಿಕೆಟ್ ಯಾವಾಗ ಬರುತ್ತೆ ಎಕ್ಸಾಮಿನೇಷನ್ ಟೈಮ್ ಟೇಬಲ್ ಶೆಡ್ಯೂಲ್ಸ್ ಏನು ಬರುತ್ತೆ ಆ ರೀತಿ ಏಕೈಕ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥದ್ದು ಯು ಪಿ ಎಸ್ ಸಿ ಒಂದೇ ಯಾರ ಮನೆಯಲ್ಲಿ ಏನಾದರೂ ಆಗಿರಲಿ ಪ್ರಕೃತಿ ವಿಕೋಪ ಆಗಿರಲಿ ಎಷ್ಟು ವೇಕೆನ್ಸಿಸ್ ಅರೈಸ್ ಆಗುತ್ತೆ ಆ ವೇಕೆನ್ಸಿಸ್ ಅರೈಸ್ ಆಗೋಂಥದ್ದಕ್ಕೆ ತಕ್ಕಂತೆ ಉದ್ಯೋಗದ ಅವಕಾಶಗಳನ್ನು ಪ್ರತಿ ವರ್ಷ ಕೊಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥದ್ದು ಯು ಪಿ ಎಸ್ ಸಿ ಆ ಯು ಪಿ ಸಿಗೆ ಅರ್ಹತೆ ಕೊಡ್ತಾ ಇರ್ತಕ್ಕಂಥ ಸಂಸ್ಥೆ ಇವತ್ತು ಇಲ್ಲಿ ಕಲ್ಪತರು ವಿದ್ಯಾಸಂಸ್ಥೆಯಲ್ಲೂ ಕೂಡ ನೀವು ಬಿ ಎ ಮಾಡಿದವ್ರು ಬಿ ಕಾಮ್ ಮಾಡಿದವ್ರು ಬಿ ಎಸ್ ಸಿ ಮಾಡಿದವ್ರು ಇರ್ಬೋದು ನೀವೆಲ್ಲರೂ ಕೂಡ ಡಿಗ್ರಿ ಫೈನಲ್ ಇಯರ್ ಕಂಪ್ಲೀಟ್ ಆದ ತಕ್ಷಣ ನೀವು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಪರ್ಸನ್ಸ್ ಆಗ್ತೀರಾ ಇಲ್ಲಿ ಕಲ್ಪತರು ಕಾಲೇಜಲ್ಲಿ ಓದಿದ್ರಾ ಅಥವಾ ಸರ್ಕಾರಿ ಕಾಲೇಜಲ್ಲಿ ಓದಿದ್ರಾ ಅಂತ ಯಾರೂ ಕೇಳಲ್ಲ ನಿಮಗೆ ವೆದರ್ ಯು ಆರೆ ಗ್ರಾಜ್ಯುಯೇಟ್ ಅಂತ ಹೇಳ್ತಾರೆ ಅದು ಬಿ ಎ ಇರಲಿ ಬಿ ಎಸ್ ಸಿ ಇರಲಿ ಬಿ ಕಾಮ್ ಇರಲಿ ಹಾಗಾಗಿ ನೀವೆಲ್ಲರೂ ಕೂಡ ಟಾಪ್ ಮೋಸ್ಟ್ ಸರ್ವಿಸ್ ಯು ಪಿ ಎಸ್ ಸಿಗೂ ಕೂಡ ಎಲಿಜಬಿಲಿಟಿನ ಪಡ್ಕೊಳ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಪದವಿ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಆ ಪದವಿನಲ್ಲಿ ಪದವಿ ಪಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ ಅಲ್ಲಿ ಬೇರೆ ಕಡೆ ಜಾಗದಲ್ಲಿ ಇದ್ರಿ ಇವತ್ತು ಸ್ಥಳಾಂತರ ಮಾಡ್ಕೊಂಡಿದ್ದೀರಾ ಇಲ್ಲಿಗೆ ಬರ್ತಾ ಇದ್ದೀರಾ ಸ್ವಲ್ಪ ಕಠಿಣ ಆಗ್ಬೋದು ಈಗ ಶಕ್ಕೆ ಇದೆ ತಡ್ಕೊಳಕ್ಕಾಗ್ತಾ ಇಲ್ಲ ಆದ್ರೂ ಕೂತ್ಕೋಬೇಕಾಗತ್ತೆ ಪರಿಸ್ಥಿತಿ ಯಾಕೆ ಅಂತ ಅಂದ್ರೆ ಯಾವ ದೇರ್ ಇಸ್ ನೋ ಶಾರ್ಟ್ ವೇ ಫಾರ್ ಸಕ್ಸಸ್ ಅಂತ ಹೇಳ್ತಾರೆ ಹಾರ್ಡ್ ವರ್ಕ್ ಗಿಂತ ಸ್ಮಾರ್ಟ್ ವರ್ಕ್ ಮಾಡಬೇಕಾಗುತ್ತೆ ನೀವೆಲ್ಲರೂ ಕೂಡ ಮನಸ್ಸಿಟ್ಟು ಕೆಲಸ ಮಾಡಿದ್ರೆ ಈ ಕಲ್ಪಕತ್ತು ಕಾಲೇಜಿನಲ್ಲಿ ಒಂದು ಮುತ್ತು ಯಾರಾದ್ರೂ ಒಬ್ರು ಯು ಪಿ ಎಸ್ ಸಿ ಎಕ್ಸಾಮಿನೇಷನ್ ಅಲ್ಲಿ ಅಚೀವರ್ ಆದ್ರೆ ನೀವು ಈ ಸಂಸ್ಥೆಗೆಲ್ಲ ಈ ತಾಲೂಕಿಗೆ ಈ ಜಿಲ್ಲೆಗೆ ಕೊಡ್ತಕ್ಕಂಥ ಕೊಡುಗೆ ಆ ಕೊಡುಗೆ ಕೊಡ್ತಕ್ಕ ಶಕ್ತಿ ಮತ್ತು ನಿಮ್ಮಲ್ಲಿರ್ತಕ್ಕಂಥ ಒಂದು ಸಂಪನ್ಮೂಲನ ನೀವು ಬಳಸ್ಕೊಳ್ಳಿ ಡಿಗ್ರಿ ಗ್ರಾಜ್ಯೂಯೇಷನ್ನ ಕಂಪ್ಲೀಟ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಿಗೆ ಪ್ರಿಪೇರ್ ಆಗಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸಿಗಲಿಲ್ಲ ಅಂದಕ್ಷಣೆಗೆ ಉದ್ಯೋಗ ಏನು ಮತ್ತೆ ನನಗೇನು ಆಕಾಶ ಕಳಿಸೋಯ್ತು ನಾವು ಆದರೆ ಮಾತ್ರ ಸಕ್ಸಸ್ ಅವರು ಆಗಲಿಲ್ಲ ಅಂದರೆ ನಾನು ಏನು ಅಲ್ಲ ಅನ್ನೋದಲ್ಲ ಉದ್ಯೋಗಕ್ಕೆ ಬೇಕಾದಷ್ಟು ಅಪೋರ್ಚು ಆಂಪಲ್ ಆಫ್ ಅಪರ್ಚುನಿಟೀಸ್ ಇದೆ ಸೊ ಕೆರಿಯರ್ ಗೈಡೆನ್ಸ್ ಪ್ರೋಗ್ರಾಮ್ಸ್ ಗಳನ್ನ ಮಾಡ್ಕೊಳ್ಳಿ ಇಂಗ್ಲೀಷ್ ಕಲೀರಿ ಕಂಪ್ಯೂಟರ್ನ ಕಲೀರಿ ನೀವು ಗ್ರಾಜುಯೇಷನ್ ಮಾಡಿದ್ರೆ ನೀವು ಗ್ರಾಜುಯೇಟು ಪದವೀಧರ ಆದರೆ ಮಾತ್ರ ವಿದ್ಯಾವಂತರು ಅಂತ ಅನ್ನಲ್ಲ ನಿಮಗೆ ಕಂಪ್ಯೂಟರ್ ಇಂಗ್ಲೀಷು ಬರಲಿಲ್ಲ ಅಂದ್ರೆ ನೀವು ಅಂತ ಲೆಕ್ಕ ಇತ್ತು ಇವತ್ತಿನ ಪರಿಸ್ಥಿತಿ ಆಧುನಿಕ ಪರಿಸ್ಥಿತಿನಲ್ಲಿ ಇರ್ತಕ್ಕಂಥದ್ದು ನಿಮಗೆ ಬೇಕಾಗಿರ್ತಕ್ಕಂಥದ್ದನ್ನ ಸ್ಕಿಲ್ ಡೆವಲಪ್ಮೆಂಟ್ ಏನಿದೆ ಅದನ್ನ ಕಲಿತ್ಕೊಳ್ಳಿ ಹೆಚ್ಚು ಹೆಚ್ಚು ಒತ್ತು ಕೊಡಿ ನಮ್ಮ ಶಿಕ್ಷಣ ಸಂಸ್ಥೆನ ನಡೆಸ್ತಾ ಇರ್ತಕ್ಕಂಥವ್ರು ಅತ್ಯಂತ ಸಂಪನ್ಮೂಲ ವ್ಯಕ್ತಿ ಇವರು ಇವರಲ್ಲಿ ಇರುವಂತ ವಿದ್ವತ್ತನ್ನ ಬಳಸಿಕೊಂಡ್ರೆ ಅದ್ರ ಜೊತೆಗೆ ಅವ್ರೂ ಕೂಡ ನೀವು ಸಹಕಾರ ಮಾಡಿದ್ರೆ ಅವ್ರು ಖಂಡಿತ ಇದು ಕನ್ನಡಿ ಇದ್ದಂತೆ ನಾವು ನಂತರ ಅವರು ನಡ್ತಾರೆ ಅಂತ ಹೇಳ್ತಾರಲ್ಲ ಹಾಗೆ ಒಳಗೆಲ್ಲ ಗಂಟನ್ನು ಬಿಡಿಸ್ಬೇಕು ಅಂದ್ರೆ ಜನ ಹಿಂದೆ ಬರಬೇಕು ಹೊರತು ಹಿಂದೆ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ